ಮಾತಾಡೋದೇ ಇಲ್ಲ ಉತ್ತರ ಕರ್ನಾಟಕ ಬಗ್ಗೆ.
ಅಲ್ಲ ಬಸನಗೌಡ್ರೆ, ಬಸನಗೌಡ್ರೆ ಒಂದ್ ಒಂದ್ ಸೆಕೆಂಡ್, ನಾನು ನಿಮ್ಮ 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 ಇದನ್ನೇ ನಿಮ್ಮ ಇದಕ್ಕೆ ಮಾತಾಡ್ತಾ ಇದ್ದೀನಿ.
ಅವ್ರು ನೋಡ್ರಿ ಕರಾವಳಿಯವ್ರು ಎಷ್ಟು ಚೆನ್ನಾಗಿ ಒಕ್ಕಟ್ಟಾಗಿ ಮಾಡ್ತಾರೆ. ಇಲ್ಲಿ ಬೆಂಗಳೂರು ಎಮ್ ಎಲ್ ಅವರು ಎಷ್ಟು ಒಕ್ಕಟ್ಟಾಗಿ ಎಲ್ಲ ಪಕ್ಷ ಬಿಟ್ಟು ಹೋರಾಟ ಮಾಡ್ತಾರೆ.
ನೀವೇನ್ ಹೇಳಿದ್ರಿ?
ನಾವು ಈ ರಾಯರೆಡ್ಡಿಯವರು ಬರೀ ಅಂಕಿ ಸಂಖ್ಯೆ ಹೇಳ್ಕೋತ ಅದು ಆಯ್ತು ಇದು ಆಯ್ತು ಬರೇ
ನೀವು ಹೇಳಿ ನೀವು ಹೇಳಿ ಅಲ್ಲ ಅಲ್ಲಿ ನಾನು ನಾನು ನಿಮ್ಮ ನಿಮ್ಮ ಸಹಾಯಕ್ಕಾಗಿ ಹೇಳ್ತಾ ಇದ್ದೀನಿ, ಟು ಅಸಿಸ್ಟ್ you.
ಅವ್ರು ಮುಗಿಸ್ಲಿ ಬಿಡಿ, ಅವ್ರು ಮುಗಿಸ್ಲಿ ಬಿಡಿ.
ಅವ್ರು ಹೇಳಿದ್ದು ಅವ್ರು ಹೇಳಿದ್ದು ನಿಜ ಇದೆ. ತೆಲಂಗಾಣದಲ್ಲಿ ಗೋದಾವರಿ ಬೇಸಿನ್ನ ನೀ ಅಲ್ಲಿ ನೀವು ಹೇಳಿದ್ ನೀವು ಹೇಳಿದ್ ಸರಿ ಇದೆ ಅಂತ ಹೇಳ್ತಾನಲ್ಲ ಬಸನಗೌಡ.
ಏನ್ ಗುಣಗಾನ ಮಾಡಿದ್ರು ನಿಮ್ಮನ್ನ ಮಂತ್ರಿ ಮಾಡೋದಿಲ್ಲ.
ತೆಲಂಗಾಣದಲ್ಲಿ ಸ್ವಲ್ಪ ನೀವು ಹೇಳಿದ್ ಸರಿ ಇದೆ, ಕೇಳಿದ್ನ. ತೆಲಂಗಾಣದಲ್ಲಿ ಏನು ಗೋದಾವರಿ ಬೇಸಿನ್ ಮಾಡಿದ್ರಲ್ಲ ಅಲ್ಲಿ ಆಂಧ್ರ ಸರ್ಕಾರ, ಅವಾಗ ಆಂಧ್ರ ಇತ್ತಲ್ಲ, ಅದನ್ನ ಮಾಡ್ಲಿಕ್ಕೆ ಕಾರಣ ಅಲ್ಲಿ ರಾಜ್ಯ ಸರ್ಕಾರ ಅಲ್ಲ, ಅದನ್ನ ನ್ಯಾಷನಲ್ ಪ್ರಾಜೆಕ್ಟ್ ಅಂತ ಡಿಕ್ಲೇರ್ ಮಾಡಿದ್ದಾರೆ ಗೋದಾವರಿ ಬೇಸಿನ್ನಲ್ಲಿ.
ಸರ್, ತೆಲಂಗಾಣ ತೆಲಂಗಾಣ ಪೋಲವರಂ ಮಾಡಿದಾರಲ್ಲಣ್ಣ, ಇವಾಗಿಂದ ಇವಾಗಿಂದು ಇವಾಗಿಂದ ಅದು.
ಅದೇ ಪೋಲಾವರಂ, ಪೋಲಾವರಂ ಅದನ್ನೇ ನಾನು ಹೇಳ್ತಾರೆ. ಗೋ ಮತ್ ಪೋಲಾವರಂ ಯಾವುದು? Polavaram Polavaram river is a Godavari. ಅದಕ್ಕೆ ನಮ್ದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ರೆ ನೀವು ಹೇಳಿದ್ದನ್ನು ಕರ್ನಾಟಕನೂ ಮಾಡ್ತದೆ.
ನೀವು ಮಾತಾಡ್ರಲ್ಲ,
Please ask Prime Minister to declare
ತರಾಟೆಗೆ ತಗೋಬೇಕಾಗಿದ್ದು ಮುಖ್ಯಮಂತ್ರಿಗಳು ಯಾಕೆ ಕೃಷ್ಣನ ಸೇರಿಸ್ಕೊಂಡಿಲ್ಲ ಅಂತೇಳಿ.
national project ಮಾಡಿಸಿ. ಅಲ್ಲ, ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನೀವು ಹೇಳಿದ್ದಕ್ಕೆ ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿದ್ದಾರೆ.
ನಿಮ್ಮಲ್ಲಿ ಯಾಕೆ ಅದು ಆಯುದು ಅರ ಇದು ಇಲ್ಲ. ಏನು ಮುಂದಿನ ಸಲ ಟಿಕೆಟ್ ಕೊಡ್ತಾರೋ ಇಲ್ಲೋ, ನಾನು ಮಂತ್ರಿ ಮಾಡ್ತಾರೋ ಇಲ್ಲೋ, ನಾನು ರಾಜಕೀಯ ಕಾರ್ಯದರ್ಶಿ ತೆಗೆದು ಹಾಕ್ತಾರೋ, ಈ ಚಿಂತೆಯೊಳಗೆ ಕೂತ್ರೆ ಎಂದೂ ನೀವು ಉದ್ಧಾರ ಆಗೋದಿಲ್ಲ.
ಅಲ್ಲ ಅದಾಯ್ತು, ನೀವು ಸ್ವಲ್ಪ ಇದನ್ನ ಮಾಡಿಸಿ.
ಅದಕ್ಕೆ ಅಧ್ಯಕ್ಷರೇ ನಾ ಹೇಳುವುದೇನಂದ್ರೆ ಇವತ್ತು
ಕೃಷ್ಣಾನು ಗೋದಾ, ನೀವು ಈಗ ನೀವು ಕೃಷ್ಣ ಇದನ್ನ ನಾವು ಆಲ್ಮಟ್ಟಿ ಅವರಲ್ಲ, ಮಾಡಿಸಿ, ಅದು ನ್ಯಾಷನಲ್ ಪ್ರಾಜೆಕ್ಟ್ ಮಾಡಿಸಿ, ನಾವು ಸಪೋರ್ಟ್ ಮಾಡ್ತೇವೆ ನಿಮ್ಗೆ.
ಹಾ ಬರೇ ಇದೆ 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 ಇದೆ
ಅಲ್ಲ, ನೀವ್ಯಾಕೆ ಮಾಡ್ಸಿರ್ಲಿಲ್ರಿ?
ರಾಯರೆಡ್ಡಿ
ನಿಮ್ ಸರ್ಕಾರ ಇದ್ದಾಗ ಯಾಕೆ ಮಾಡ್ಸಿರ್ಲಿಲ್ಲ?
ಯಾ ನೀವು ನೀವು
ಸೌದಿ ಅವರೇ,
ನೀವ ಮಾಡಿಸ್ಬೇಕಾಗಿತ್ತಲ್ಲ, ಈಗ ಹೇಳಾಕ್ತೀರಿ.
ನೀವೆಲ್ಲ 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 ಗ್ಯಾರಂಟಿ ಪಾರಂಟಿ ಅಲ್ಲಿ ಲೂಟಿ ಮಾಡ್ಕೊತ ಹೋಗ್ರಿ. ಕೇಂದ್ರ ಸರ್ಕಾರ ನ್ಯಾಷನಲ್ ಪ್ರಾಜೆಕ್ಟ್ ಮಾಡ್ರಿ, ಕೇಂದ್ರದವ್ರೆ ಎಲ್ಲ ಮಾಡ್ರಿ. ಅವ್ರು ಮಾಡೋದಂದ್ರೆ ಮತ್ತೆ ನೀವು ಯಾಕೆ ಇಲ್ಲಿ ಇರ್ಬೇಕ್ರಿ? ಹೋಗ್ರಿ ನೀವು ಮನೆಗೆ, ನಾವು ಬರ್ತೀವಿ.
ಅಣ್ಣ ಅಣ್ಣ ಯತ್ನಾಳಣ್ಣ ಯತ್ನಾಳಣ್ಣ,
ನಮ್ಮ ಸರ್ಕಾರ ಬರ್ತಂದ್ರೆ ಎರಡು ವರ್ಷದಾಗ ಕುಡಿಯ ನೀರು
ನಮ್ಮ ನಮ್ಮ ನಡೆ ಕೃಷ್ಣ ಕಡೆ ಇವರೇ ಮಾಡಿದ್ದು.
ಹಾ,
ನಮ್ಮನ ಅದೇ ಹೇಳ್ತಿಲ್ಲ, ಎಲ್ಲರಿಗೂ ಇಲೆಕ್ಷನ್ ಮೂರು ತಿಂಗಳಿದ್ದಾಗ ನಮ್ಮ ನಡೆ ಕೃಷ್ಣೆಯ ಕಡೆ, ಕೃಷ್ಣೆಯ ಮೇಲೆ ಆಣೆ. ನನ್ನ ಸರ್ಕಾರ ಬಂದರೆ ಹತ್ತು ಸಾವಿರ ಕೋಟಿ, ನಾನು ವರ್ಷಕ್ಕೆ ಹತ್ತು ಸಾವಿರ ಕೋಟಿ.
ವರ್ಷಕ್ಕೆ ಹತ್ತು ಸಾವಿರ ಕೋಟಿ ಸಪ್ರೇಟ್ ಕೊಡ್ತೇನೆ.
ಇವತ್ತು ಮಾತಾಡೋದಿಲ್ಲಲ್ಲ ನೀವು ಜನಪ್ರತಿನಿಧಿಗಳು, ಯಾಕೆ
ಎಲ್ಲಾ ಶಾಸಕ ನೀವು ಹೇಳ್ದ
ಮಾತಾಡಿದ್ ಸರಿ ಇದೆ.
ಮಾತಾಡೋದಿಲ್ಲ?
ನೀವು ಹೇಳ್ದಂಗ ಉತ್ತರ
ಏನು ಒತ್ತಡ ಇದೆ?
ಅದನ್ನ ನೋಡಿ, ಸುಪ್ರೀಂ
ಕರ್ನಾಟಕದ
ಏ
ಕೋರ್ಟ್ ಸ್ಟೇ ತೆಗೆಸಿ.
ಯತ್ನಾಳ್ ಅವ್ರೆ, ನೀವ್ ಈ ಸೈಡ್ ಮಾತಾಡ್ರಿ, ಇಲ್ಲಿ ಮಾತಾಡ್ರಿ ನೀವು.
ಸುಪ್ರೀಂ ಕೋರ್ಟ್ ನಲ್ಲಿ ಅರೆ ಹಿಂಗ್ ಮಾತಾಡಿದ್ರೆ ಹೆಂಗೆ?
ಅಧ್ಯಕ್ಷರೇ ನೋಡ್ರಿ,
ವಾಸ್ತವಿಕ ವಿಚಾರ ಮಾಡ್ರಿ.
ನಿಮ್ ಶಾಸಕರಿಗೆ ನಿಮ್ ಪಾರ್ಲಿಮೆಂಟ್ ಸದಸ್ಯರಿಗೆ ಮಾತಾಡಕ್ ಹೇಳ್ರಿ.
ಈ
ಅಲ್ರಿ
ಅಧ್ಯಕ್ಷರೇ ಇವತ್ತು
ನೋಡಿ,
ರಾಯರೆಡ್ಡಿ ಅವರೇ, ನಿಮ್ ಪಾರ್ಲಿಮೆಂಟ್ ಮೆಂಬರ್
ಸುರೇಶ್ ಗೌಡ,
ಆಯ್ತು, ನೀವು ನಮ್ಗೇನ್ ಆಗ್ಬೇಕಾಗಿದೆ?
ಮಾತಾಡಕ್ ಹೇಳಿ.
ಅಧ್ಯಕ್ಷರೇ ಬಚಾವತ್
ನೀರಾವರಿ ಆಗ್ಬೇಕಾದ ನೀವು
ವಿರೋಧ ಪಕ್ಷದ.
ಬಚಾವ ತೀರ್ಪು ಪ್ರಕಾರ ಈಗಾಗಲೇ ನಮಗ ನೀರ ಅಲೋಕೇಶನ್ ಆಗಿಬಿಟ್ಟಿದೆ.
ಕೃಷ್ಣಾದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ದು ನಾನು
ರಾಯರೆಡ್ಡಿ ಅವರೇ,
ಈಗಾಗಲೇ ಬಚಾವತ್ ಐ ತೀರ್ಪು ಏನಾತಲ್ಲ
ಮಾತಾಡುವಾಗ ಹೇಳಲಿಲ್ವಾ? ಬೇಡ ಅಂದ್ರೆ ಬಿಡ್ರಿ, ಬೇಡ ಅಂದ್ರೆ ಬಿಡಿ,
ರಾಯರೆಡ್ಡಿ ಅವರೇ.
ಆ ಒಂದು.
ನೀರ.